ಹಬ್ಬಗಳ ಟೈಮಲ್ಲಿ ಮನೆ ತುಂಬ ನೆಂಟರಿರುವಾಗ ಅನ್ನದ ಜೊತೆ ಯಾವ ಸಾರು ಮಾಡಬೇಕು ಅನ್ನೋದೇ ಒಂದು ತಲೆನೋವಾಗಿರುತ್ತೆ. ಜಾಸ್ತಿ ಜನ ಮಾಡೋದೇ ತಿಳಿ ಸಾರು. ಆದರೆ ನಾನಿವತ್ತು ತರಕಾರಿ ಸಾರನ್ನ ಮಾಡ್ತಾಯಿದ್ದೀನಿ. ಈ ಸಾರಂತೂ ಭಾಳನೇ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಹಬ್ಬಗಳ ಟೈಮಲ್ಲಿ ಆರಾಮಾಗಿ ಸಾರನ್ನ ಮಾಡ್ಕೋಬೋದು, ಭಾಳನೇ ರುಚಿಯಾಗಿ ಬರುತ್ತೆ. ಮಾಡಲಿಕ್ಕೆ ಕೂಡ ತುಂಬಾ ಸುಲಭ. ಯಾವುದೇ ರೀತಿ ಇದಕ್ಕೆ ಮಸಾಲೆನ ರುಬ್ಬಾಕಬೇಕು ಅಂತ ಏನಿಲ್ಲ. ಭಾಳ ಈಸಿಯಾಗಿ ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ಇಷ್ಟು ರುಚಿಕರವಾಗಿರೋವಂಥ ಸಾರನ್ನ ಮಾಡ್ಕೋಬೋದು. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಯಾರ್ಯಾರೆಲ್ಲ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ, ನನ್ನ ಒಂದು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಬೇಳೆ ತೊಗೊತಾ ಇದ್ದೀನಿ. ಬೇಳೆ ನಾನಿಲ್ಲಿ ನೂರಿಪ್ಪತ್ತೈದು ಗ್ರಾಮ್ ತೊಗೊತಾ ಇದ್ದೀನಿ, ಅರ್ಧ ಕಪ್ ಆಗುವಷ್ಟು. ನಾನು ಮಾಡ್ತಾ ಇರೋ ಸಾರು ಬಂದು ಐದರಿಂದ ಆರು ಜನಕ್ಕೆ ಆಗುವಷ್ಟು ಸಾರು ಮಾಡ್ತಾಯಿದ್ದೀನಿ. ಬೇಳೆ ಇಷ್ಟ ಆದರೆ ಸಾಕು. ಚೆನ್ನಾಗಿ ನಾಲ್ಕರಿಂದ ಐದು ಸಲ ತೊಳ್ಕೊಬರ್ತೀನಿ. ನಾಲ್ಕರಿಂದ ಐದು ಸಲ ಬೇಳೆನ ಚೆನ್ನಾಗಿ ತೊಳಿಬೇಕಾಗುತ್ತೆ. ಜಾಸ್ತಿ ಇವಾಗ ಪೌಡ್ರೆಲ್ಲ ಹಾಕ್ತಾರೆ, ಹಂಗಾಗಿ ಚೆನ್ನಾಗಿ ತೊಳಿಬೇಕು ಬೇಳೆನ. ತೊಳೆದಂಥ ಬೇಳೆ ಏನಿತ್ತು ಅದನ್ನು ನಾನೊಂದು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಈಗ ನಾನು ತೊಗೊಂಡಂಥ ಬೇಳೆ, ತೊಳೆದಂಥ ಬೇಳೆ ಏನಿತ್ತು ಇದನ್ನೆಲ್ಲ ನಾನು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಈಗ ಇದು ಬೇಳೆ ಹಾಕಿದ ನಂತರ ನಾನು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಹತ್ತೇಳಕ್ಕಾಗುವಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಹಾಕ್ತಾಯಿದ್ದೀನಿ. ಒಂದೇ ಸಾಕು, ಜಾಸ್ತಿ ಬೇಡ ಟೊಮೆಟೊ. ಈಗ ಬೇಳೆ ಮುಳುಗುವಷ್ಟು ನೀರನ್ನ ಸೇರಿಸ್ಕೊಂಡು ನಾನು ಈ ಬೇಳೆನ ಚೆನ್ನಾಗಿ ಬೇಯಿಸ್ಕೊತೀನಿ. ಜಾಸ್ತಿ ನೀರೇನು ಹಾಕೋದು ಬೇಡ, ಬೇಳೆ ಮುಳುಗುವಷ್ಟಾದರೆ ಸಾಕು. ಮೂರು ವಿಸಿಲ್ ಬರ್ಸ್ಕೊತೀನಿ. ಅಲ್ಲಿ ಬೇಳೆ ಬೇಯ್ತಾ ಇರಲಿ. ಇಲ್ಲಿ ತರಕಾರಿ ಸಾರಿಗೆ ರೆಡಿ ಮಾಡ್ಕೊತೀನಿ. ಫಸ್ಟು ಒಂದು ಮಣ್ಣಿನ ಪಾತ್ರೆ ಇಟ್ಕೊಂಡು ನಾನು ಬಿಸಿ ಆದ ತಕ್ಷಣ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಲಿ. ಮಣ್ಣಿನ ಪಾತ್ರೆ ಉಪಯೋಗಿಸಿ ತುಂಬ ದಿನಗಳಾಗ್ತಾ ಬಂತು, ಹಂಗಾಗಿ ನಾನು ಇತ್ತೀಚೆಗೆ ಮಣ್ಣಿನ ಪಾತ್ರೆನೂ ಅವಾಗವಾಗ ಉಪಯೋಗಿಸ್ತಾ ಇದ್ದೀನಿ. ಎಣ್ಣೆ ಕಾದ ತಕ್ಷಣ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ ತಕ್ಷಣ ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ. ಜಾಸ್ತಿ ಏನು ಈರುಳ್ಳಿ ಬೇಕಾಗಲ್ಲ ಈ ಸಾರಿಗೆ. ಅರ್ಧ ಈರುಳ್ಳಿ ಆದಮೇಲೆ ಒಂದೆರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ಕೆಂಪಾಗಲಿ, ಯಾಕೆಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಅದಾದಮೇಲೆ ಒಂದು ಕಪ್ ಆಗುವಷ್ಟು ಹುಳ್ಳಿಕಾಯಿನ ಹಾಕ್ತಾಯಿದ್ದೀನಿ, ಬೀನ್ಸು. ಕ್ಯಾರೆಟಲ್ಲಿ ಎರಡು ಸಣ್ಣ ಕ್ಯಾರೆಟ್ನ ಹಾಕಿದ್ದೀನಿ, ಯಾಕೆಂದರೆ ಕ್ಯಾರೆಟ್ ಜಾಸ್ತಿ ಆದರೆ ಸ್ವೀಟ್ ಸ್ವೀಟ್ ಆಗುತ್ತೆ ಸಾರು, ಅದಕ್ಕೋಸ್ಕರ. ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ.
ಈಗ ತರಕಾರಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾನು ಲಿಟ್ನ ಕ್ಲೋಸ್ ಮಾಡಿ ತರಕಾರಿನ ಬೇಯಿಸ್ಕೊತೀನಿ. ಇವಾಗಲೇ ತರಕಾರಿಗೆ ಉಪ್ಪು ಹಾಕಿದ್ರೆ ಚೆನ್ನಾಗಿ ತರಕಾರಿ ಎಲ್ಲ ಚೆನ್ನಾಗಿ ಉಪ್ಪು ಹಿಡ್ಕೊಳ್ಳುತ್ತೆ, ಇಲ್ಲಾಂದರೆ ಆಮೇಲೆ ಸಪ್ಪೆ ಸಪ್ಪೆ ಆಗುತ್ತೆ ತರಕಾರಿ. ಅದಕ್ಕೋಸ್ಕರ ಇವಾಗ ಉಪ್ಪು ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ಒಗ್ಗರಣೆಯಲ್ಲಿ ಬಾಡಿಸ್ಕೊಂಡು ಅದಾದ ನಂತರ ಉಪ್ಪು ಹಾಕಿ ನಾನು ಲಿಟ್ನ ಕ್ಲೋಸ್ ಮಾಡಿ ಬೇಯಿಸ್ಕೊತೀನಿ ತರಕಾರಿನ. ಯಾವುದೇ ರೀತಿ ನೀರು ಹಾಕಿರಲಿಲ್ಲ ನಾನು. ಸಿಮ್ಮಲ್ಲಿ ಇಟ್ಕೊಂಡು ಲಿಟ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಂಡೆ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿತ್ತು ನೋಡಿ. ಕುಕ್ಕರ್ಗೆಲ್ಲ ಹಾಕೋದಿಲ್ಲ ಅಷ್ಟಾಗಿ ನಾನು ತರಕಾರಿನ ಓಪನ್ ಪಾತ್ರೆಗಳಲ್ಲೇ ಬೇಯಿಸ್ಕೊತೀನಿ. ನೋಡಿ, ಒಂದು ಆಲೂಗೆಡ್ಡೆನ ನಾನು ಪ್ರೆಸ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ ತರಕಾರಿ, ಇಷ್ಟು ಬೆಂದಿದ್ರೆ ಸಾಕು. ಇದಕ್ಕೆ ಇವಾಗ ನಾನು ಒಂದು ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಎರಡು ಚಮಚ ಆಗುವಷ್ಟು ಮನೆಯಲ್ಲೇ ಮಾಡ್ಕೊಂಡಿರೋವಂಥ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಈಗ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ಸಾಂಬಾರು ಪುಡಿ ಎಲ್ಲ ಮನೆಯಲ್ಲೇ ಮಾಡ್ಕೊತೀನಿ, ಹಂಗಾಗಿ ಸಾರು ತುಂಬಾ ಚೆನ್ನಾಗಾಗುತ್ತೆ. ಈ ಸಲ ಸಾಂಬಾರು ಪುಡಿ ಮಾಡುವಾಗ ವೀಡಿಯೋ ಖಂಡಿತ ಮಾಡ್ತೀನಿ. ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ನೆನೆಸಿ ಚೆನ್ನಾಗಿ ಅದ್ರ ಕಿವುಚಿ ರಸನ ತೆಗೆದಿಟ್ಕೊಂಡಿದ್ದೆ, ಅದನ್ನು ಸೇರಿಸಿದ್ದೀನಿ. ಅದಾದ ನಂತರ ನಾನು ಬೇಯಿಸಿಟ್ಕೊಂಡಿರೋವಂಥ ಬೇಳೆ ಏನಿತ್ತು, ಬೇಳೆ, ಟೊಮೆಟೊ, ಬೆಳ್ಳುಳ್ಳಿ ಇದೆಲ್ಲ ಏನಿತ್ತು ಇವಾಗ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಬೇಳೆ ಎಲ್ಲ ಸೇರಿಸಿದ ಮೇಲೆ ನಮ್ಗೆ ಯಾವ ಅದಕ್ಕೆ ಸಾರು ಬೇಕು ಆ ಅದಕ್ಕೆ ನಾವು ನೀರನ್ನ ಹಾಕ್ಕೊಂಡು ಸಾರಿನ ಅದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ನೀವು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀರಾ ಅಂದರೆ ಸ್ವಲ್ಪ ಗಟ್ಟಿಯಾಗಿರಲಿ, ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀರಾ ಅಂದರೆ ಸ್ವಲ್ಪ ತೆಳುವಾಗಿರಲಿ. ನಾನು ಉಪ್ಪು ಖಾರನ ಸ್ವಲ್ಪ ಚೆಕ್ ಮಾಡಿಕೊಂಡೆ, ಆದರೆ ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ಹಾಗಾಗಿ ಇವಾಗ ಉಪ್ಪನ್ನು ಕೂಡ ಸೇರಿಸ್ಕೊತೀನಿ ಮೇಲೆ. ಸಾರಿನ ಹದ ನೋಡಿ ಇದಿರಲಿ, ಈ ರೀತಿ ಇರಲಿ ಸಾಕು. ಯಾಕೆಂದರೆ ಇದು ಕುದಿ ಬಂದಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಸ್ವಲ್ಪ ಉಪ್ಪು ಬೇಕಿತ್ತು, ಹಂಗಾಗಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಎರಡೇ ಎರಡು ಚಮಚ ಆಗುವಷ್ಟು ಫ್ರೆಶ್ ಆಗಿ ತುರಿದಂಥ ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಭಾಳ ರುಚಿಯಾಗಿರುತ್ತೆ, ಒಮ್ಮೆನಾದರೂ ಈ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಚೆನ್ನಾಗೊಂದು ಕುದಿ ಕುದೀಲಿ ಈ ಸಾರು. ಈಗ ಸಾರು ಚೆನ್ನಾಗಿ ಕುದೀತಾ ಬಂದಿದೆ, ಘಮ ಘಮ ಅಂತ ಇದೆ ಮನೆಯೆಲ್ಲ. ನೋಡಿ, ಸಾರು ಕುದೀತಾ ಬಂದಿದೆ, ಒಳ್ಳೆ ಹದವಾಗಿ ಕುದ್ದಿದೆ, ಸಾಕು ಇಷ್ಟಿದ್ರೆ ಸಾರು. ಹಂಗಾಗಿ ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡಿದರೂ ಕೂಡ ಅದು ಕುದಿಯೋದು ಗೊತ್ತಾಗುತ್ತೆ, ಯಾಕೆಂದರೆ ಮಣ್ಣಿನ ಪಾತ್ರೆ ಅಲ್ವಾ, ಸ್ಟವ್ ಆಫ್ ಆದರೂ ಕೂಡ ಸ್ವಲ್ಪ ಹೊತ್ತು ಬಿಸಿಯಾಗೇ ಇರುತ್ತೆ ಸಾರು. ಈಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಸರ್ವ್ ಮಾಡ್ತೀನಿ. ಭಾಳ ರುಚಿಯಾಗಿ ಬಂದಿತ್ತು ಈ ಸಾರು. ನೀವು ಒಂದು ಸಲನಾದರೂ ಈ ಸಾರನ್ನ ಟ್ರೈ ಮಾಡಿ, ಭಾಳ ಇಷ್ಟ ಆಗುತ್ತೆ. ಹಬ್ಬಗಳ ಟೈಮಲ್ಲಿ ಏನು ಮಾಡೋದು ಅಂತ ಚಿಂತೆ ಮಾಡಬೇಡಿ, ಈ ಥರ ಸಾರು ಮಾಡಿ. ಭಾಳ ಕಮ್ಮಿ ಸಮಯ, ಕಮ್ಮಿ ಇಂಗ್ರೀಡಿಯೆಂಟಲ್ಲಿ ಈ ಸಾರಾಗುತ್ತೆ, ಭಾಳ ಚೆನ್ನಾಗಿರುತ್ತೆ.
ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನನ್ನ ಕಸ್ಟಮರ್ ಒಬ್ಬರಿದ್ದಾರೆ ಪಾಪ, ಅವ್ರಿಗೆ ನಾನು ಕಳಿಸ್ತಾ ಇದ್ದೀನಿ ಸಾರನ್ನ. ಅವ್ರಿಗೆ ತುಂಬ ಇಷ್ಟಪಟ್ಟಿದ್ರು ಈ ಸಾರನ್ನ, ಅದಕ್ಕೋಸ್ಕರ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನನಗೂ ಕೂಡ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ, ನಮಸ್ಕಾರ.